ಯೋಚನೆ ಮಾಡಿ, ಯೋಚನೆ ಮಾಡಿ, ಯೋಚನೆ ಮಾಡಿ, ಯೋಚನೆ ಮಾಡಿ, ಯೋಚನೆ ಮಾಡಿ. ಹಿಂಗೆ ಮಾಡಿದ್ರೆ ಚೆನ್ನಾಗಿರಲ್ಲ, ಮಾಡ್ತೀನಿ. ಟವಲ್. ಕಟ್ ಕಟ್ ಸ್ಟಾಪ್. ಕೊಡಿ, ಕೊಡಿ. ಈಗ ನೀನು ನಾನು, ಓಕೆನಾ?
ಹ್ಮ್.
ಹಿಂಗಿದ್ದೆ ಅಲ್ವಾ? ಕೂದಲು ಹಿಂಗೆ ತಗೋ ಹಂಗೆ ಮುಂದಕ್ಕೆ ನೋಡು, ಹಿಂಗೆ ಅಡ್ಡ ಹಿಂಗೆ ಹೋಗಿ ಒಂದೇ ಸಲ ಹಿಂಗೆ ಅನ್ಬೇಕು. ಗೊತ್ತಾಯ್ತಾ?
ನಿನ್ ಕೂದಲಿಲ್ಲ, ಅದು ಕೂದಲೇ ಉದ್ದ, ಅದು ಹಂಗೆಲ್ಲ ಮಾಡೋಕ್ಕಾಗಲ್ಲ.
ಸರಿ, ಒಂದ್ಸಲ ಇಲ್ಲಿ ನೋಡಿ, ಹಿಂಗಿದೆಯಲ್ಲ, ಫೋರ್ಸಲ್ಲಿ ಹಿಂಗೆ ಅಂದ್ ಹಿಂಗೆ ಹೊಡಿ ನೋಡೋಣ, ಹೊಡಿ ಹಿಂಗೆ.
ಹ್ಮ್. ಹಿಂಗ ಹಿಂಗ್ ಹೊಡೆದ್ರೆ ಹೋಗಲ್ಲಲ್ಲ.
ಕೈಯೆಲ್ಲ ಇದು
ಹ್ಮ್, ಆ ಫೋರ್ಸ್ ಹೋಗುತ್ತೆ.
ಆ ಫೋರ್ಸ್ ಹೋಗುತ್ತೆ ಅಂತ. ಸರಿ, ಹಿಂಗೆ ಜೋರಾಗಿ ಒಂದ್ಸಲ ಹಿಂಗೆ ಅನ್ನು ನೋಡೋಣ, ಜೋರಾಗಿ. ಈ ಕಡೆ ಇದ್ರೆ ಚೆನ್ನಾಗಿರ್ತಿತ್ತಾ? ಈ ಕಡೆ ಇದ್ದಿದ್ರೆ ಹಿಂಗೆ ಹೊಡಿಬೋದಿತ್ತಾ?
ಒಂದ್ಸಲ ನೋಡಿ, ಟ್ರೈ ಮಾಡಿ.
ಎಲ್ಲ ಮಾಡ್ತಾರಲ್ಲ ಅದು.
ಸರ್, ಕೈಯೆಲ್ಲ ಹಿಂಗೆ ಸರ್.
ಟ್ರೈ ಮಾಡು ಒಂದ್ಸಲ.
ತುಂಬಾ ಸಿನಿಮಾಗಳಲ್ಲಿ ನೋಡಿದೀನಿ.
ಅದು ಹೆಂಗ್ ಗೊತ್ತಾ? ಅದು ನನ್ನ ಮಗಳು ಮುಂದೆ ಬಿಡುತ್ತಲ್ಲ, ಅದನ್ನ
ಈ ಕಡೆ ಎಲ್ಲ ಹಿಂಗ್ ಬರಲ್ವಲ್ಲ.
ಹಾ.
ಹಿಂಗೆ ಅಂದ್ಬಿಟ್ಟು ಹಿಂಗ್ ಹೊಡಿತಾರೆ, ಮುಖ ಕಾಣಲ್ಲ ಅವ್ರಿಗೆ.
ಹಾ, ಅದನ್ನ ಅದನ್ನ
ತಲೆ ಫುಲ್ ಬೆಂಡಾಗಿ.
ಅದಕ್ಕೆ ರಘು ಮದ್ವೆ ಆಗ್ಬೇಕು ಬೇಗ, ಆದಷ್ಟು ಬೇಗ, ತಪ್ಪು ಮಾಡ್ತಿದೆ ಅಲ್ಲ.
ಅಲ್ಲ, ಒಟ್ಟು ಏನೋ ಹಿಂಗ ಅಂತಾರೆ ಅದ್ ನೀರು ಸ್ಪ್ರೆಡ್ ಆದ್ರೆ.
ಅದಂಗ ಹುಡುಗಿರು ಹಿಂಗೆ ಅಂತಾರಲ್ವ, ಹಿಂಗೆ ಅಂದಿದ ತಕ್ಷಣ ಅದು ಸಿನಿಮಾ ಎಲ್ಲ ನೋಡೋ ಖುಷಿ.
ಅಲ್ಲ, ಈ ಕಡೆ ಬರುತ್ತೆ ನೀರು, ಆ ಕಡೆ ಹೋಗಲ್ಲ ಅಂತಾನೆ ಹೇಳ್ತಿರೋದು.
ಇವ್ರು ಹುಡುಗಿ.
ಆ ನೀರು ಸ್ಪ್ರೆಡ್ ಆದ್ರೆ ಸಾಕು ಅಂದ್ರೆ.
ಸರಿ ಆಯ್ತು, ಹಿಂಗೆ ನಾವು ಹೋಗ್ಲಿ, ಇದು ಕಲಿತಾ ಇದ್ದೀನಿ ಅಂತ ಹೇಳ್ಕೊತೀನಿ.
ಓಕೆ.
ರೆಡಿ.
ಇದೊಂಚೂರು ನೀರು ಹಾಕ್ತೀರಾ?
ಕೈಯೆಲ್ಲ ಹಿಂಗೆ ಅನ್ಸ್.
ಮಗ, ಸ್ಪ್ರೇ ಮಾಡ.
ಸ್ಪ್ರೇ.
ಅಲ್ಲಿ ಅಲ್ಲಿ.
ಸರ್, ಆ ಕಡೆ ಹೋಗ್ತಿದ್ರಿ ಅಲ್ವಾ ನೀವು? Ready, take roll. Ready.
Spray ಬಿಡ್ವಾ?
ನೀರು.
ಹಾ, ಬೇಕು.
ಸ್ಪ್ರೇ ಮಾಡು, ಸ್ಪ್ರೇ ಮಾಡು. ಹೋಗ್ ಮಗ.
ಸರ್, ನೀವು ಎಂಜಾಯ್ ಮಾಡ್ತಿರ್ತೀರ, ಆ ಕಡೆ ನಮಗೆ ತಿರುಗಬೇಡಿ. ಬೇಡ ಬೇಡ, ನೀನು ಹೆಂಗಿದೆ ಸೀನ್ ಮಾಡ್ತಾರೆ, ಬೇರೆ ಬೇರೆ ಥರ ಮಾಡೋಣ. ತಗೋ ಟವಲು. ಸ್ಮೈಲ್ ಇರಲಿ. ಹಂಗೆ ನೋಡ್ತಿದ್ಯಾ? ಎಂಜಾಯ್ ಮಾಡ್ತಾರೆ, ಗೊತ್ತಾಯ್ತು ಗೊತ್ತಾಯ್ತು. ಇನ್ನೂ ಮಾಡ್ತಿದ್ದೀರಾ? ಮಾಡಿ ಮಾಡಿ ಮಾಡಿ. ಎಸ್ ಎಸ್ ಚವ ಇನ್ನೊಂದ್ಸಲ ಸ್ಮೈಲ್ ಇರಲಿ. ಎರ್ಚು. ಹಂಗೆ ನೋಡಿದೆ, ಹಂಗೆ ನೋಡಿದೆ, ಹಂಗೆ ನೋಡಿದೆ. ಕಟ್ಟಕ್ಕೆ. ಹಾ, ಹಂಗೆ ಎರ್ಚಿದ್ದಾರೆ ಶಂಕರವ್ರೆ. ಈ ನಾಟಕ ಎಲ್ಲ ಸಾಕು, ಬೇಗ ಇದು ಸ್ನಾನ ಮಾಡಿ ಅಂತ ಅಂದಿದ ತಕ್ಷಣ ಆ, ಹಿಂಗೆ ಎದ್ಬಿಟ್ಟು ಆ ಆ ಅಂತ ಹಿಂಗೆ ನೋಡಿ ನೋಡ್ಬಿಟ್ಟು, ತಗೊಳಪ್ಪ ನಂಗೆ ಈಗ ಬೆಳಕಾಯ್ತು ಅಮ್ಮಿಯವರೇ ಆ ಆ ಅಂತ ಆ ಕಡೆ ಈ ಕಡೆ ನೋಡ್ರಿ. ನೋಡ್ಬಿಟ್ಟು, ಅಮ್ಮಿಯವರೇ ಅಪ್ಪ ನಂಗೆ ಈಗ ಬೆಳಕಾಯ್ತು, ನಿಮ್ಮ ನೋಡಿದಾಗ್ಲೇ ನಂಗೆ ಸೂರ್ಯೋದಯ ನೋಡಿ.
ಹ್ಮ್.
ಅಷ್ಟು. ರೋಲ್. ಒಂದ್ಸಲ ಮಾನಿಟರ್ ಮಾಡ್ಕೊಂಡಿದ್ರಿ. ಎದ್ರಿ ಸೌಂಡ್ ಮಾಡ್ಕೊಳ್ಳಿ.
ನಾನು ಹೆಂಗಿರ್ತೀನಿ ನಾನು?
ಹಂಗೆ ಇದೆಯಾ? ಹಂಗೆ ಇದೆಯಾ? ಶಪ್ಪ. ಅಮ್ಮಿಯವರೇ.
ಅಮ್ಮಿಯವರೇ, ನಂಗೆ ಈಗ ಡೇ ಆಯ್ತು ನೋಡಿ.
ಈಗ ಆಯ್ತು ನೋಡಿ.
ಹಾ, ನಿಮ್ಮ ನೋಡಿದ ಮ್ಯಾಗೆ ನಂಗೆ ಬೆಳಕಾಗೋದು.
ಇನ್ನೂ ಹಿಂದಕ್ಕೆ ಕೂತ್ಕೊಳ್ಳಿ, ಮಾತಾಡ್ತಾ ಮಾತಾಡ್ತಾ.
ಹಾ, ನಿಮ್ ನೋಡಿದ ಮ್ಯಾಗೆ ನಂಗೆ ಬೆಳಕರಿಯೋದು, ನಂಗೆ ಬೆಳಕಾಗೋದು.
ಹಾಂ. ಹ್ಞೂ ಹ್ಞೂ
ಹ್ಮ್ ಹ್ಮ್.
ಹಾಂ, ಸರಿ ಸಾಕು ಇದೇಳಿ.
ಹ್ಮ್.
ಇದು
ಹಾಂ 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 ಅಂತಂದ್ರಿ. ಹ್ಞೂ, ಸಾಕು ಸಾಕು. ಏನ ಇಂಗ್ಲೀಷಲ್ಲಿ ಏನಂತಾರೆ? ಬೇಗ ಎದ್ದು ಫ್ರೆಶ್ ಅಪ್ ಆಗಿ ಅನ್ನೋದಕ್ಕೆ?
ಗೋ ಗೆಟ್ ರೆಡಿ ಅನ್ಸ್ಬೋದು, ಇಲ್ಲ ಅಂದ್ರೆ ಏನಿದೆ ಇವತ್ತು ನಮಗೆ?
ಗೋ ಗೆಟ್ ರೆಡಿ ಅಷ್ಟೇ ಸಾಕು. ಗೋ ಗೆಟ್ ರೆಡಿ ಅಂದಿದ ತಕ್ಷಣ ರಪ್ಪ ಅಂತ ಎಳ್ಕೊಂಡು ಕುಂಡಿಸ್ಕೊಳ್ಳಿ.
ಹಾ ಹಾ.
ಅಷ್ಟು ಶಾರ್ಟು. ಕ್ಲೋಸ್ ಅಪ್ ಅಲ್ಲಿ ಕೇಳ್ತಾರೆ ಯಾಕ್ರಿ ಅಂತ. ನೀವೇ ಅದೇ ಇಂಗ್ಲೀಷಲ್ಲಿ ಪಕ್ಕದಲ್ಲಿ ಕೂರಿಸ್ಕೊಂಡ್ರಲ್ಲ ಆಮೇಲೆ ಅಂತ ಹೇಳ್ತಾರೆ. ರೆಡಿ, ಅಷ್ಟು ಓಕೆನಾ? ಟೇಕ್. ರೆಡಿ, ರೋಲ್. ಮಲ್ಕೊಳ್ಳಿ ಸರ್.
ಹಿಂಗೆ ಇದೀನ ನಾನು?
ಹಾಂ ಹಾಂ, ಹಂಗೆ ಇದೆಯಾ?
ಹಿಂಗಿದ್ದೀನ?
ಕೂದಲು ನೀಟಾಗಿ. ಹಾಂ, ಅದಾಗಿದೆ, ಎಲ್ಲ ಆಗಿದೆ. ಕೈ ಕಟ್ಟಿದ್ಯಾ? ಇದೆಲ್ಲ ನಾಟಕ ಅಂತ ನಂಗೆ ಗೊತ್ತಿದೆ.
ಇದು ಬಿಟ್ಬಿಡ್ಲಾ?
ಬೇಡ, ಅಲ್ಲೇ ಇರಲಿ.
ಇಲ್ಲ,
ಹಾಂ, ಇದೆಲ್ಲ ನಂಗೆ ನಾಟಕ ಅಂತ ಗೊತ್ತಿದೆ ಹೇಳಿ ಅಂತ. ರೆಡಿ, ರೋಲ್,
ಈ ಸ್ವಲ್ಪ ರೈಟ್ ಬನ್ನಿ, ದೊಡ್ಡದಾಗಿದೆ.
ಈ ಕಡೆ ಬರಲಾ?
ಆಕ್ಷನ್. ಎದ್ದೇಳಿ ಸರ್.
ಅಮ್ಮಿಯರೇ, ಈಗ ನಂಗೆ ಡೇ ಆಯ್ತು ನೋಡಿ, ನೀವು ನೋಡಿದ ಮ್ಯಾಗೆ ನಂಗೆ ಬೆಳಕಾಗೋದು.
ಹ್ಮ್ ಹ್ಮ್.
ಹ್ಮ್.
ಸಾಕು ಸಾಕು, ಗೋ ಗೆಟ್ ರೆಡಿ.
ಹಂಗೆ ನೋಡ್ತಾರೆ, ಹಂಗೆ ನೋಡ್ತಾರೆ, ಹಂಗೆ ನೋಡ್ತಾರೆ, ಹಂಗೆ ನೋಡ್ತಾರೆ. ಟ್ರಾಲಿ. ಹಂಗೆ ನೋಡ್ತಾರೆ, ಹಂಗೆ ನೋಡ್ತಾರೆ. ಕಟ್ಟಕ್ಕೆ ಕತೆ ಹೇಳ್ತಾ ಇರೋ ಪೂಜೆಗೆ ರೆಡಿಯಾಗಿ. ಸರ್, ಕತೆ ಹೇಳಿ ಸಾಕು, ಪೂಜೆಗೆ ರೆಡಿಯಾಗಿ ಅಂತ ಹೇಳ್ತಾರೆ ಸರ್. ಕತೆ ಹೇಳಿ ಸಾಕು, ಪೂಜೆಗೆ ರೆಡಿಯಾಗಿ ಅಂತಾರೆ. ಬಾಬಾ ಕೂತ್ಕೋ. ಇಲ್ಲಿ ಕೂತಿದ್ಯಲ್ಲ, ಕತೆ ಹೇಳಿ ಸಾಕು, ಪೂಜೆಗೆ ರೆಡಿಯಾಗಿ ಅಂತ ಹೇಳ್ತಾರೆ. ನೀನು ಒಂಚೂರು ಆಮೇಲೆ ಅದೇನು ಪೂಜೆ ಮಾಡ್ತೀರಾ, ಶುರು ಮಾಡ್ಕೊಳ್ಳಿ ಅಂತ. ಅಂದ್ರೆ ಈ ಪೂಜೆ ಅಲ್ಲ. ಅಮ್ಮಿಯರೇ,
ಒನ್ ಫೈವ್ ಲೆನ್ಸ್ ಕೊಡು.
ಬಂದು.
ಏನ್ ಪೂಜೆ ಮಾಡ್ತೀರಾ ಅದನ್ನ ಶುರು ಮಾಡ್ಕೊಳ್ಳಿ. ನಾನು ನಿಮ್ ಶಂಕರಪ್ಪ, ನೀವು ನನ್ನ ಗೌರವ, ಜೈ ಗೌರಿ ಶಂಕರ ಅಂತೀರ ಅಷ್ಟೇ. ಓಕೆನಾ? ಇಲ್ಲ, ಇಷ್ಟೇ ಸಾಕು. ಅಮ್ಮಿಯರೇ, ಅಮ್ಮಿಯರೇ, ಅದೇನ್ ಪೂಜೆ ಮಾಡ್ಬೇಕು ಅಂತಿದ್ದೀರೋ ಶುರು ಮಾಡ್ಕೊಳ್ಳಿ ಅಂತ ಹತ್ರಕ್ಕೆ ಬರ್ತಾರವ, ಹಿಂಗ್ ಹಿಡ್ಕೋ ಅಷ್ಟೇ. ರೆಡಿ? ರೆಡಿನವ?
Ready field.
Take roll.
ತಲೆ ಫೀಲ್ಡು ಸ್ವಲ್ಪ ಕೋಪರೇಟ್ ಮಾಡಿ. ರೆಡಿ.
ರೋಲ್.
ಆ ಥರ ಈ ಥರ ಮಾಡೋಣ. ರೋಲಿಂಗ್.
ಆಕ್ಷನ್.
ಮತ್ತೆ ಬಿಡದೆ ಪೂಜೆ ಶುರು ಹಚ್ಕೊಳ್ಳಿ.
ಹೋಯ್ತಾ?
ಹಾ, ಡೈಲಾಗ್ ಇಲ್ಲ ಅಷ್ಟೇ, ಹಂಗೆ ಇಟ್ಕೊಂಡಿರ್ಬೇಕಿತ್ತು ಸರ್.
ಡಗ್ ಡಗ್ ಅಂತ ಹೋಗು.
ನಿಧ ಹಂಗೆ ಬಂದಿದ್ದೀರಲ್ವಾ?
ಡಗ್ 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 ಅಂತ ಹೋಗು.
ಓಕೆ. ಸರಿ, ಈಗ ಆ್ಯಕ್ಷನ್ಗೆ ಪೂಜೆ ಅದಾಯ್ತು. ಶಂಕರ್ ಅವ್ರು, ಇದೇನಿದು ತಮಾಷೆ ಹೊತ್ತಲ್ಲಿ?